ಆನಂದ್ ಇದ್ದಾರೆ ನಮ್ಮ ಜೊತೆಗೆ. ಆನಂದ್, ನಾಳೆ ಯಾರು ಇದನ್ನಂದ್ರೆ ಹೈಕೋರ್ಟಿಗೆ PIL ಸಲ್ಲಿಸಿದ್ರೆ ಇಷ್ಟೇ ಸಮರ್ಥವಾಗಿ ನಿಂತ್ಕೊಂಡು ಅವರು ಅಧಿಕಾರಕ್ಕೆ ತಂದಿರ್ತಾರೆ, ಪಕ್ಷವನ್ನು ಅಧಿಕಾರಕ್ಕೆ ತಂದಿರ್ತಾರೆ, ಸಂಬಳ ತಗೊಳ್ಳೋ ಹಕ್ಕಿದೆ ಅಂತ ನಾಳೆ ಕೋರ್ಟ್ ಮುಂದೆ ನಿಂತ್ಕೊಂಡು ಹೇಳೋದಕ್ಕಾಗತ್ತಾ?
ಎಸ್, ಖಂಡಿತವಾಗಲೂ ಕೂಡ ಒಂದು ಕಾನೂನು ಸಮರದಲ್ಲಿ ಇಷ್ಟು ಸ್ಪಷ್ಟವಾಗಿ ಸರ್ಕಾರ ಏನು ಇವತ್ತು ಸದನದಲ್ಲಿ ಕೊಟ್ಟಿರ್ತಕ್ಕಂಥ ಉತ್ತರವನ್ನು ಕೋರ್ಟಲ್ಲಿ ಹೇಳೋಕ್ಕಾಗೋದಿಲ್ಲ. ಆದರೆ ಇಲ್ಲಿ ಬಹಳ ಪ್ರಮುಖವಾಗಿ ಗಮನಿಸಬೇಕಾಗಿರ್ತಕ್ಕ ವಿಚಾರ ಅಂತಂದರೆ 24/7/2024 ಈ ಆದೇಶ ಆಗುತ್ತೆ. ಗ್ಯಾರಂಟಿ ಸಮಿತಿಗಳನ್ನು ಮಾಡಬೇಕು ಅಂತ ನಿರ್ಧಾರವನ್ನು ತೆಗೆದುಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ 24/7/2024ಕ್ಕೆ ಆದೇಶವನ್ನು ಮಾಡುತ್ತೆ. ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ, ತಾಲೂಕು ಮಟ್ಟದಲ್ಲಿ ಸಮಿತಿಗಳನ್ನು ಮಾಡಬೇಕು ಅನ್ನೋ ನಿರ್ಧಾರ ತೆಗೆದುಕೊಳ್ತಾರೆ ಮತ್ತು ಅದಕ್ಕೆ ಬೇಕಾಗಿರ್ತಕ್ಕ ಸಂಬಳವನ್ನು ಕೂಡ ಮಾಸಿಕ ಯಾರಿಗೆ ಎಷ್ಟು ಕೊಡಬೇಕು ಅಂತ ನಿರ್ಧಾರವನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ತಾಲೂಕು ಮಟ್ಟದಲ್ಲಿ 14 ಜನ ಮೆಂಬರ್ಗಳು ಪ್ಲಸ್ ಒಬ್ಬ ಅಧ್ಯಕ್ಷ, 15 ಜನರ ಸಮಿತಿ. ಜಿಲ್ಲಾ ಮಟ್ಟದಲ್ಲಿ 15 ಜನ ಮೆಂಬರ್ಗಳು, 5 ಜನ ಉಪಾಧ್ಯಕ್ಷರು, ಒಬ್ಬ ಅಧ್ಯಕ್ಷ ನೇತೃತ್ವದಲ್ಲಿ 21 ಜನರ ಸಮಿತಿ. ರಾಜ್ಯ ಮಟ್ಟದಲ್ಲಿ 31 ಜಿಲ್ಲೆಗಳನ್ನು ಪ್ರತಿನಿಧಿಸ್ತಕ್ಕಂಥ ಮೆಂಬರ್ಗಳು, 5 ಜನ ಉಪಾಧ್ಯಕ್ಷರು, ಒಬ್ಬ ಅಧ್ಯಕ್ಷ ಸಮಿತಿಯನ್ನು ಮಾಡಲಾಗಿದೆ. ಆಶ್ಚರ್ಯ ಅಂತಂದ್ರೆ ಇದು ಪ್ರಶ್ನೋತ್ತರ ಅವಧಿಯಲ್ಲಿ ಒಂದು ಪ್ರಸ್ತಾಪ ಆಯಿತು. JDS ಶಾಸಕರಾಗಿರ್ತಕ್ಕಂಥ ಕೃಷ್ಣಪ್ಪ ಅವರು ಪ್ರಸ್ತಾಪ ಮಾಡಿದಾಗ ಪ್ರಮುಖ ಪ್ರತಿಪಕ್ಷ ಅನ್ಸ್ಕೊಂಡಿರ್ತಕ್ಕಂಥ ಬಿಜೆಪಿ ನಾಯಕರು ಎದ್ದು ನಿಂತಿದ್ದು ರಿಯಾಕ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರು. 24/7/2024ರಂದು ಆಗಿರ್ತಕ್ಕಂಥ ಆದೇಶದ ಬಗ್ಗೆ ಈ ಕ್ಷಣದವರೆಗೂ ಕೂಡ ಪ್ರಮುಖ ಪ್ರತಿಪಕ್ಷವಾಗಿರ್ತಕ್ಕಂಥ ಬಿಜೆಪಿ ನಾಯಕರಾಗಲಿ, ಪ್ರತಿಪಕ್ಷ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಎಲ್ಲೂ ಕೂಡ ಈ ಬಗ್ಗೆ ರಿಯಾಕ್ಟ್ ಮಾಡಲಿಲ್ಲ. ಆದರೆ ಅತ್ಯಂತ ಗಂಭೀರವಾಗಿರ್ತಕ್ಕಂಥ ವಿಚಾರವೊಂದನ್ನು ಕೃಷ್ಣಪ್ಪ ಅವರು ಪ್ರಸ್ತಾಪ ಮಾಡಿದಾಗ ಅದಕ್ಕೆ ಪ್ರತಿಯಾಗಿ ಮಾತಾಡ್ತಕ್ಕಂಥ ಪ್ರಯತ್ನ ಮಾಡಿದಾಗ ಇವತ್ತು ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಚರ್ಚೆಗಳಾಯಿತು. ಈ ಒಂದು ಗ್ಯಾರಂಟಿ ಸಮಿತಿಗಳ ಅಗತ್ಯ ಮತ್ತು ಅನಿವಾರ್ಯತೆಗಳ ಬಗ್ಗೆ ಗಂಭೀರವಾದ ಚರ್ಚೆಗಳಾಯಿತು. ಅಂತಿಮವಾಗಿ ಕಲಾಪ 2 ಬಾರಿ ಮುಂದೂಡ್ತಕ್ಕಂಥ ವಾತಾವರಣ ಕೂಡ ನಿರ್ಮಾಣ ಆಯಿತು. ನಾವು ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ ಅಂತಂದ್ರೆ ಈ ಸಮಿತಿಗಳನ್ನು ಮಾಡ್ತಕ್ಕ ನಿರ್ಧಾರವನ್ನ ಸರ್ಕಾರ ಸಚಿವ ಸಂಪುಟದಲ್ಲಿ ತೆಗೆದುಕೊಂಡಾಗಲೇ ಅದನ್ನು ವಿರೋಧಿಸಬೇಕಾಗಿತ್ತು. ಆದರೆ ಪ್ರಮುಖ ಪ್ರತಿಪಕ್ಷ ಆಗ ವಿರೋಧ ವ್ಯಕ್ತಪಡಿಸಲ್ಲ. ಇವತ್ತು ಸದನದಲ್ಲಿ ಕೆಲ ತಿಂಗಳ ಬಳಿಕ ವಿರೋಧಿಸ್ತಕ್ಕಂಥ ಕೆಲಸವನ್ನು ಮಾಡಿದೆ. ಸರ್ಕಾರದ ಹಣವನ್ನು ಈ ರೀತಿ ದುರುಪಯೋಗ ಪಡಿಸ್ತಕ್ಕಂಥ ಸಾಧ್ಯಾಸಾಧ್ಯಗಳ ಬಗ್ಗೆ ಬಿಜೆಪಿ ಹೊರತುಪಡಿಸಿ ಇತರ ಬೇರೆ ಬೇರೆ ರಾಜಕೀಯ ಪಕ್ಷಗಳು ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳನ್ನ ಪ್ರಸ್ತಾಪ ಮಾಡುವಂಥ ಪ್ರಯತ್ನಗಳನ್ನು ಮಾಡಲಾಯಿತು. ರಾಜಕಾರಣದಲ್ಲಿ ಕೆಲವೊಂದು ಕಡೆ ಸ್ಥಾನಮಾನ ಇಲ್ಲದೇ ಇರತಕ್ಕಂಥ ನಾಯಕರನ್ನು ರಾಜ್ಯ ಮಟ್ಟದ ಅಧ್ಯಕ್ಷರು ಮಾಡ್ತಕ್ಕಂಥದ್ದು, ಉಪಾಧ್ಯಕ್ಷರುಗಳನ್ನು ಮಾಡ್ತಕ್ಕಂಥದ್ದು, ಅವರಿಗೆ ನಿಗದಿತವಾದಂಥ ಸಂಬಳ ಕೊಡ್ತಕ್ಕ ನಿರ್ಧಾರವನ್ನು ಸಂಪುಟದಲ್ಲಿ ತೆಗೆದುಕೊಂಡಾಗ ಅದಕ್ಕೆ ವಿರೋಧ ವ್ಯಕ್ತವಾಗಿರಲಿಲ್ಲ. ಆಗಲೇ ಇದರ ಅಪಾಯದ ಬಗ್ಗೆ ಬಹುತೇಕ ಸಂಘ ಸಂಸ್ಥೆಗಳು ಆಕ್ಷೇಪವನ್ನು ವ್ಯಕ್ತಪಡಿಸಿದವು. ಆದರೂ ಕೂಡ ಆಗ ಅದು ದೊಡ್ಡ ಚರ್ಚೆ ಆಗಿರಲಿಲ್ಲ. ಈಗ ಚರ್ಚೆ ಆಗ್ತಾ ಇದೆ. ಅತ್ಯಂತ ಗಂಭೀರವಾಗಿರ್ತಕ್ಕಂಥ ವಿಚಾರ ವಿಧಾನಸಭೆಯಲ್ಲಿ ಚರ್ಚೆ ಆಗ್ತಾ ಇದ್ದು, ರಾಜ್ಯ ಸರ್ಕಾರದ ಹಣವನ್ನು ಕಾರ್ಯಕರ್ತರಿಗೆ ಹಂಚಿಕೆ ಮಾಡಲಿಕ್ಕೆ ಒಂದು ಪರ್ಯಾಯ ವ್ಯವಸ್ಥೆ ಸೃಷ್ಟಿಯಾಗಿರ್ತಕ್ಕಂಥದ್ದು, ಸಮಿತಿಗಳು ಸೃಷ್ಟಿಯಾಗಿರ್ತಕ್ಕಂಥದ್ದು, ಸಮಿತಿಯ ಮೂಲಕ ಅದು ಕಾರ್ಯಕರ್ತ ತಲುಪುವಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡಿರೋದ್ರ ಬಗ್ಗೆ ಈಗ ಚರ್ಚೆ ಆಗ್ತಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅದು ಅತ್ಯಂತ ಗಂಭೀರವಾಗಿರ್ತಕ್ಕ ವಿಚಾರ. ಇದನ್ನ ಏನಾದರೂ ಕೂಡ ಕೋರ್ಟಲ್ಲಿ ಯಾರಾದರೂ ಪ್ರಶ್ನೆ ಮಾಡಿದ್ದೆ ಆದರೆ ಕೋರ್ಟು ಇದನ್ನ ನಾವು ಯಾಕೆ ಸಮಿತಿ ಮಾಡಿದೀವಿ ಅಂತಕ್ಕಂಥ ಹೇಳುವ ಪ್ರಯತ್ನ ಮಾಡಬಹುದು. ಆದರೆ ಈಗ ಸದನದಲ್ಲಿ ಕೊಟ್ಟ ಉತ್ತರದಂತೆ ನಾವು ಕಾರ್ಯಕರ್ತರು ಪಕ್ಷವನ್ನು ಅಧಿಕಾರ ತಂದರೆ ಹಾಗಾಗಿ ನಾವು ಅವರಿಗೆ ಸಂಬಳ ಕೊಡ್ತೇವೆ ಅನ್ನೋ ರೀತಿಯಲ್ಲಿ ಹೇಳಿಕೆ ಕೊಡೋಕ್ಕಾಗೋದಿಲ್ಲ. ಆದರೆ ಒಂದಂತೂ ಸ್ಪಷ್ಟ, ಗ್ಯಾರಂಟಿ ಸಮಿತಿಗಳ ರಚನೆಯೇ ಇಲ್ಲ ಒಂದು ಕಡೆ ಪ್ರಶ್ನಾರ್ಹವಾಗಿದೆ.
Yes yes
ಗ್ಯಾರಂಟಿ ಸಮಿತಿಗಳ ಅನುಷ್ಠಾನ ಸಮಿತಿಯ ಒಟ್ಟಾರೆ ಔಚಿತ್ಯವನ್ನ ಎಲ್ಲರೂ ಕೂಡ ಪ್ರಶ್ನೆ ಮಾಡಬೇಕಾಗಿದೆ. ಇದಕ್ಕೆ ಬಳಕೆ ಆಗ್ತಿರ್ತಕ್ಕಂಥ ಒಂದು ಒಟ್ಟಾರೆ ವೆಚ್ಚದ ಬಗ್ಗೆನೂ ಕೂಡ ಚರ್ಚೆ ಆಗಬೇಕಾಗಿದೆ. ಕೆಲವು ತಿಂಗಳ ಬಳಿಕವಾದರೂ ಕೂಡ ಸದನದೊಳಗಿಂತ ಗಂಭೀರವಾಗಿರ್ತಕ್ಕಂಥ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಉತ್ತರ ಯಾವ ರೀತಿ ಇರುತ್ತೆ ಅಂತಕ್ಕಂಥ ಕುತೂಹಲವನ್ನು ಮೂಡಿಸಿದೆ ಅಜಿತ್.
ಎಸ್ ಎಸ್ ಪ್ರಶಾಂತ್ ಏನೋ ಕೇಳ್ತಿದ್ದಾರೆ ನೋಡಿ.
ಅಲ್ಲ, ಇದು ಜಗನ್ ರೆಡ್ಡಿ ಈ ವಾಲಂಟಿಯರ್ ಸಿಸ್ಟಮನ್ನು ಜಾರಿಗೊಳಿಸಿದರು.
ಹ್ಞೂ ಹ್ಞೂ ಹ್ಞೂ
ಆಂಧ್ರದಲ್ಲಿ ಜಗನ್ ರೆಡ್ಡಿ ಅಧಿಕಾರಕ್ಕೆ ಬಂದಾಗ ಇದೇ ರೀತಿ ಅನುಷ್ಠಾನ ಸಮಿತಿಗಳನ್ನು ಮಾಡಿ ವಾಲಂಟಿಯರ್ ತಮ್ಮ ಪಾರ್ಟಿ ಕಾರ್ಯಕರ್ತರಿಗೆ ಸಂಬಳ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಜಾರಿಗೊಳಿಸಿದರು. ಕರ್ನಾಟಕದಲ್ಲಿ DK Shivakumar ಮತ್ತು ಕಾಂಗ್ರೆಸ್ ಅದನ್ನು ಕಾಪಿ ಮಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಹೈಕೋರ್ಟ್ನಲ್ಲಿ ಒಂದು public interest litigation is pending. ಆದರೆ Ajit, ನನಗನ್ಸುತ್ತೆ ಎಕ್ಸಿಕ್ಯೂಟಿವ್ ನಿರ್ಣಯಗಳನ್ನು ಕೋರ್ಟ್ ಮಧ್ಯಪ್ರವೇಶಿಸ್ತಾ ಅಂತಕ್ಕಂಥದ್ದು ಪ್ರಾಯಶಃ ಅರ್ಜಿ ವಿಚಾರಣೆ ಬಂದಾಗಲೇ ಸ್ಪಷ್ಟವಾಗುತ್ತೆ.
Okay okay, ಅಂದರೆ ಇದನ್ನು ಮಾಡಬೇಡಿ ಅಂತ ಹೇಳಿದ್ರೆ
ಅಲ್ಲ, ಈಗ ನೀವು ಗ್ಯಾರಂಟಿಗಳ ಅನುಷ್ಠಾನ ಸಮಿತಿಗೂ ಮತ್ತು ಬೇರೆ ಸಮಿತಿಗಳಿಗೂ ವ್ಯತ್ಯಾಸ ಏನು? ಪ್ರತಿಯೊಂದು ಅಂದರೆ ಇವತ್ತು ನಾವು ಗ್ಯಾರಂಟಿಗಳು ಹೊಸದಿವೆ, ಅದಕ್ಕೆ ಅನುಷ್ಠಾನ ಸಮಿತಿ ತಂದಿದ್ದಕ್ಕೆ ಅದರ ಬಗ್ಗೆ ಚರ್ಚೆ ಆಗ್ತಾ ಇದೆ.
ಟೆಕ್ನಿಕಲಿ ಏನಿಲ್ಲ.
ಈಗ ನಿಗಮ ಮಂಡಳಿಗಳು, ಈಗ ನೋಡಿ, ಜಂಬೋ ಗಾತ್ರದ ಸಂಪುಟ ರಚನೆ ಆಗ್ತಿತ್ತು ಮೊದಲೆಲ್ಲ 70-80.
ಹೌದು ಹೌದು.
ನಂತರ ಅದಕ್ಕೆ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ತರಬೇಕಾಯ್ತು, ಇಲ್ಲ 15% ಮಾತ್ರ ಮಂತ್ರಿಗಳನ್ನು ಮಾಡಬೇಕು ಅಂತಕ್ಕಂಥದ್ದು.
ಹ್ಞೂ ಹ್ಞೂ
ಆ ರೀತಿ ಯಾರಾದರೂ ಪೊಲಿಟಿಕಲ್ will ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಬಂದರೆ ಮಾತ್ರ ಇದಕ್ಕೊಂದು ಕಡಿವಾಣ ಹಾಕ್ಬೋದೇ ಹೊರತು ಇಲ್ಲವಾದಲ್ಲಿ ಈ ರೀತಿಯ ನಿರ್ಣಯಗಳಿಗೆ ಕಡಿವಾಣ ಹಾಕ್ತಕ್ಕಂಥ ಪರಿಸ್ಥಿತಿಗೆ ಬರ್ಲಿಕ್ಕೆ ಸಾಧ್ಯ ಆಗೋಲ್ಲ ಅಂತ ನನಗನ್ಸುತ್ತೆ.
correct. Yes yes yes, thank you Anand.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.